ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣ ಮದುವೆ ಮಂಟಪದ ಒಳಗಡೆ ನುಗ್ಗಿ ಋಷಿನ ಕಿಡ್ನ್ಯಾಪ್ ಮಾಡ್ತಾನೆ. ಅವನನ್ನು ಒಂದು ಕಡೆ ಕರ್ಕೊಂಡು ಹೋಗಿ ಅಲ್ಲಿ ಮುಖದಲ್ಲಿದ್ದ ಬಣ್ಣವನ್ನು ತೊಳಿತಾನೆ. ಆಮೇಲೆ ಋಷಿಗೆ ಹೇಳ್ತಾನೆ, ಅಂತೂ ಸಾಹಿತ್ಯ ಮತ್ತು ನಿನ್ನ ಮದುವೆಗೆ ಎಳ್ಳು ನೀರು ಬಿಟ್ಟಾಯ್ತು. ಆವಾಗ ಋಷಿ ಸಾಹಿತ್ಯಳ ಬಗ್ಗೆ ಏನೇನೋ ಕೆಟ್ಟದಾಗಿ ಮಾತಾಡ್ತಾನೆ. ಅದಕ್ಕೆ ಕರ್ಣ ಹೇಳ್ತಾನೆ ಅದಕ್ಕೆ ಕರ್ಣ ಹೇಳ್ತಾನೆ ಛೀ, ಎಷ್ಟೊಂದು ಕೆಟ್ಟವನು ನೀನು, ಸಾಹಿತ್ಯಳ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದೆಯಲ್ಲ, ಅವಳಂತ ಇನ್ನೋಸೆಂಟ್ ಹುಡುಗಿನ ನೀನು ಮದುವೆ ಆಗೋದನ್ನ ತಪ್ಪಿಸಿದ್ದು ಒಳ್ಳೇದೇ ಆಯ್ತು, ಇಲ್ಲದೆ ಇದ್ರೆ ಆ ಹುಡುಗಿ ಜೀವನನ ನೀನು ಹಾಳು ಮಾಡ್ತಾ ಇದ್ದೆ, ನಾನು ಒಳ್ಳೆ ಕೆಲಸನೇ ಮಾಡಿದ್ದೀನಿ ಅಂತ ಕರ್ಣ ಹೇಳ್ತಾನೆ. ಆವಾಗ ಋಷಿ ನಗ್ತಾನೆ, ನೀನು ಒಂದ್ಸಲಿ ಮದುವೆ ನಿಲ್ಲಿಸ್ದೆ, ಎರಡು ಸಲ ಮದುವೆ ನಿಲ್ಲಿಸ್ದೆ, ಆದರೆ ನಿನಗೆ ನಮ್ಮ ಮದುವೆ ನಿಲ್ಲಿಸ್ಲಿಕ್ಕೇನೆ ಆಗಲಿಲ್ಲ, ನೀನು ದುರಂತ ಕರ್ಣನಾಗಿಯೇ ಉಳಿದ್ಬಿಟ್ಟಿಯಲ್ಲೋ ಅಂತ ಋಷಿ ಕರ್ಣನನ್ನ ನೋಡಿ ನಗ್ತಾನೆ. ಯಾಕೆ ಅವನು ಆ ಥರ ಹೇಳ್ದ ಅನ್ನೋದನ್ನ ಮುಂದೆ ನೋಡೋಣ.